ಬಾಚಕೆರೆ ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನದ ಬ್ರಹ್ಮಕಲಶೋತ್ಸವದ ತೃತೀಯ ದಿನದ ಧರ್ಮಸಭೆಯನ್ನು ದೀಪ ಪ್ರಜ್ವಲನಗೊಳಿಸಿ ಆಶೀರ್ವಚನದ ನುಡಿಗಳನ್ನೀಯುವ ಮೂಲಕ ಶ್ರೀಧಾಮ ಮಾಣಿಲದ ಶ್ರೀ ಶ್ರೀ ಮೋಹನದಾಸ ಪರಮಹಂಸ ಸ್ವಾಮೀಜಿ, ಕಟೀಲು ಕಮಲಾದೇವಿ ಅಸ್ರಣ್ಣರವರಿಂದ ಪ್ರಾರಂಭ ಕಂಡಿತು ಕಾರ್ಯಕ್ರಮ. ದುರ್ಗಾ ಹೋಮ, ದುರ್ಗಾ ಪೂಜೆ, ವಾಸ್ತು ಹೋಮ, ಅಷ್ಟಬಂಧ ಇತ್ಯಾದಿ ಧಾರ್ಮಿಕ ಕಾರ್ಯಕ್ರಮ ಜರುಗಿತು. ವೇದಿಕೆಯಲ್ಲಿ ಶ್ರೀ ಜಗನ್ನಾಥ ಚೌಟ ಅಧ್ಯಕ್ಷತೆ ವಹಿಸಿ ಶ್ರೀಯುತ ಯದುಪತಿ ಗೌಡ ಅವರು ಪರಂಪರೆಯಲ್ಲಿ ದೈವಾರಾಧನೆ ವಿಷಯದಲ್ಲಿ ಧಾರ್ಮಿಕ ಉಪನ್ಯಾಸ ನೀಡಿದರು. ವೇದಿಕೆಯಲ್ಲಿ ಸಿನೆಮಾ ನಿರ್ಮಾಪಕ, ಉದ್ಯಮಿ ಅರುಣ್ ರೈ ತೋಡಾರು ಹಾಗೂ ತಂತ್ರಿಗಳಾದ ಸರಪಾಡಿ ಶಿವಪ್ರಸಾದ್ ಐತಾಳ್ ಇವರುಗಳನ್ನು ಶಾಲು, ಪೇಟ, ಹಾರ, ಸ್ಮರಣಿಕೆ, ಹಣ್ಣು ಹಂಪಲುಗಳನ್ನಿತ್ತು ವೇದಿಕೆಯ ಗಣ್ಯರಿಂದ ಗೌರವಿಸಲಾಯಿತು. ಬಾಚಕೆರೆ ಧರ್ಮದರ್ಶಿ ದೇಜಪ್ಪ, ಮಾಜಿ ಮಂತ್ರಿಗಳಾದ ಶ್ರೀ ರಮಾನಾಥ ರೈ, ಶಾಸಕ ರಾಜೇಶ್ ನಾಯ್ಕ್ ಉಳಿಪ್ಪಾಡಿಗುತ್ತು, ಶ್ರೀ ಮೋಹನದಾಸ ಶೆಟ್ಟಿ, ಶ್ರೀ ಮಾಯಿಲಪ್ಪ ಸಾಲ್ಯಾನ್, ಶ್ರೀ ಪ್ರಸಾದ್ ಕೆಎಸ್, ಶ್ರೀ ರತ್ನಾಕರ ಕೊಂಡೆ, ಶ್ರೀ ಪ್ರವೀಣ್ ಕಿಣಿ, ಶ್ರೀ ಸತ್ಯಜಿತ್ ಸುರತ್ಕಲ್, ಶ್ರೀ ಪ್ರಸಾದ್ ಪೂಜಾರಿ, ಶ್ರೀ ಪದ್ಮಶೇಖರ ಜೈನ್, ಶ್ರೀ ಪ್ರಕಾಶ್ ಅಂಚನ್, ಶ್ರೀ ಅರುಣ್ ರೈ ತೋಡಾರು, ದಯಾನಂದ ಶೆಟ್ಟಿ ಮೊದಲಾದವರು ಉಪಸ್ಥಿತಿಯಲ್ಲಿದ್ದು ಭಾಗವಹಿಸಿದ್ದರು. ಕಾರ್ಯಕ್ರಮ ನಿರ್ವಹಣೆಯನ್ನು ಶ್ರೀ ದಿನೇಶ್ ಸುವರ್ಣ ರಾಯಿ ನಿರ್ವಹಿಸಿ ಶ್ರೀ ನಿರಂಜನ ಬಾಚಕೆರೆ ಸ್ವಾಗತಿಸಿದರು.
ಸಮಗ್ರ ಚಲನಚಿತ್ರ ವರದಿ
ವೆಂಕಟೇಶ್ ಬೆಂಡೆ. SHREE SHANKARA HD ವಾಹಿನಿ ವಿಸ್ತೃತ ವರದಿಗಾಗಿ ಮುಂದೆ ವೀಕ್ಷಿಸಿ.
ಯೋಗಿ ಕೌಸ್ತುಭ ಕರ್ಮಯೋಗಿ ಸತ್ಕರ್ಮ ತಪಸ್ವಿ ಶ್ರೀ ಶ್ರೀ ಮೋಹನದಾಸ ಪರಮಹಂಸ ಸ್ವಾಮೀಜಿ ಶ್ರೀಧಾಮನ ಮಾಣಿಲ ಬೆನ್ನ ಆಶೀರ್ವಾದನ ಪಟ್ಟೊಂದು ಮೇರೆಗೆ ನಮ್ಮ ಮಾತೆರ್ನ ಬೆನ್ನ ಆಶೀರ್ವಾದನ ಪಟ್ಟೊಂದಿಲ್ಲ. ಮೇರೆಗೆ ಕ್ಷೇತ್ರದ ಧರ್ಮದರ್ಶಿಲು ಅಂಜನೆ ದಂಪತಿಲು ಫಲಪುಷ್ಪ ಹಾರನ್ನು ಕೊಡ್ದು ಮೇರೆನೆ ಆಶೀರ್ವಾದ ಪಡೆದು.
ಮತ್ತೊಂದುಲ್ಲ ಮೂಜನೇ ದಿನತ್ತ ಪುರ್ಲಕಂಠದ ಲೇಸೆ ಬಾಚಕೆರೆತ ಅಪ್ಪೆ ಉಳ್ಳಾಲ್ದಿನ ನಡೆತ ಈ ಸಾನ್ನಿಧ್ಯಡೆ ನಿನೆ ತುಡರಿದ ಬೊಲ್ಪು ದೈಸಿರದ ಉದಿಪನದ ಎಳ್ಳೆ ಪುರ್ತವು.
ಭಕ್ತಿಗ್ ಅಭಯನು ಕೊರಿಯರು ಒಲಿದು ಹಿಮಣ್ಣಡು ನೆಲೆಯಾಯರು ಅಮ್ಮ, ಒಲಿದು ಹಿಮಣ್ಣಡು ನೆಲೆಯಾಯರು ಅಮ್ಮ, ಬಾಚಕೆರೆ ತೈ ಸಿರೀರಮ್ಮ.
ಜಗದಂಬಿಕೆ ದೇವಿ ಪರಮೇಶ್ವರಿ, ಬಾಚಕೆರೆ ಕ್ಷೇತ್ರದ ಉಳ್ಳಾಲ್ತಿಯೇ, ಬೊಳ್ಳಿಗಿರಿ ತುಳ್ಳಾಯನ ಉಡಲದ ಗುರಿ ಕಾರ್ತಿ ಶ್ರೀ ವಿಷ್ಣು ದೇವರೇ ಸೋದರಿ.
ಈ ಸುಧರ್ಮ ಲೇಸದ ಚಾವಡಿದ ಮಾನ್ಯಾದಿಗದ ಮನೆ ಅವು ಅರುಣ್ ರೈ ತೋಡಾರುಗಾದ. ಮಲ್ಪುನಂಚಿತ್ತಿನ ಅಲ್ಪ ತಾಂತ್ರಿಕ ವೈದಿಕ ವಿದ್ಯೆದ ಅಬರ ಅವು ದೇವರಾಯರ ಸಾಧ್ಯ. ಆ ನಿಲೆಟ್ಟೆ ಇಂಚಿತ್ತಿನ ಬೇಲೆ ಬೆಂದಿನಕ್ಕೆ ಬಂಗಾರದ ಇನಾಮು ಆದಿ ಕ್ಷೇತ್ರದ ಪರವಾದ ಈ ಪರ್ತವರೆಗೆ ಸಂಧಾವೊಂದುಲ್ಲೇರೆ. ವಿಶೇಷ ಗೌರವನ ಈ ಪೊರ್ತುಗು ಅರ್ನ ಮಟ್ಟೆಲುಗು ಪಾಡೊಂದುಲ್ಲ ವೇದಮೂರ್ತಿ ಶ್ರೀ ಶಿವಪ್ರಸಾದ್ ಐತಾಳ್ರಿಗೆ.
ಜಗದಂಬಿಕೆ ದೇವಿ ಪರಮೇಶ್ವರಿ, ಬಾಚಕೆರೆ ಕ್ಷೇತ್ರದ ಉಳ್ಳಾಲ್ತಿಯೇ.
ಧಾರ್ಮಿಕ, ವೈದಿಕ, ತಾಂತ್ರಿಕ
ಕಟೀಲ್ದ ಅಸ್ರಣ್ಣರು ಸುಮಾರು ಸರ್ತಿ ಭಕ್ತರಿಗೆ ಈ ರೀತಿ ಸ್ವಾಮಿಲಿತ್ತಾರೆ ಮಕ್ಕಳೊಟ್ಟು ಈ ರೀತಿಯ ಸಂಪರ್ಕಗಳು ಇತ್ತಾರೆ ನಂಗೆ ಭಾರಿ ಆಶ್ಚರ್ಯ. ದಾಯಪಂಡ ಎಂಕ್ಲು ದೂರೋಡು ತೂನಾಗ ಕಟೀಲದ ವ್ಯವಸ್ಥೆ ಆ ಒಂದೇನು ಬೇತೆ ರೀತಿಯಲ್ಲಿ ತೂಪ ಆಂಡ ಆರ್ ನಂಗೆ ಪಾತೆರಕ್ಕೆ ನಮ್ಗೆ ಭಾರಿ ಆಶ್ಚರ್ಯ. ಅಂಡ್ ಆ ದೇಜಪ್ಪೆರಿಪ್ಪು ಸ್ವಾಮಿಲಿಪ್ಪು ಮಕ್ಕಳು ಮಾತ್ರ ಭಾರಿ ಆತ್ಮೀಯವಾದ ದಾಯಪಂಡ ದೇವಿನ ಭಕ್ತಿಯರು ಮಕ್ಕಳು ದೇವಿ ಶಕ್ತಿನ ಭಕ್ತಿನ ಒದಗಿಸವನ ಒಂದು ಕರ್ತವ್ಯದ ಶಕ್ತಿ ಆದ ಕಟಿಲಪ್ಪಿನ ಸೇವೆ ಮಲ್ಕೊಂದಿಪ್ಪುನಾರ ಅಸ್ರಣ್ಣರು. ಅಂಚಾದ ಸಂಸ್ಕೃತಿ ಪಂಡ ಅವು ನಮ್ಮ ಮಾತೆರ್ನ ಸಂಸ್ಕೃತಿ ಇಲ್ಲ, ಅವು ಮೇಳು ವರ್ಗದ ಸಂಸ್ಕೃತಿ ಅತ್ತು, ಅವು ಕೆಲ ವರ್ಗದ ಸಂಸ್ಕೃತಿ ಮಾತ್ರ ಅತ್ತು, ಪೂರ ವರ್ಗದ ಸಂಸ್ಕೃತಿ ಇಲ್ಲ, ಅವು ಭಾರತೀಯ ಸಂಸ್ಕೃತಿ. ನಮ್ಮ ಬಹುವಿಧಟ್ಟು ಏಕತೆ ಅಂಚಾದ ನಮ್ಮ ಮಾತೆರ್ಲ ಸಿರ್ಡ ಒಂಜಿ ಭಕ್ತಿ ಆಪುಂಡು. ಆರೊಂಜಿ ಯುದ್ಧದ ಉದಾಹರಣೆ ಕೊರಿಯರು ಐಕ್ ಸಾಧ್ಯತೆ ಆಯ್ನ ಎಂಚಿನ ಪಂಡ ನಮ್ಮ ಭಾರತದ ಭಾವೈಕ್ಯದ ಒಂಜಿ ಶಕ್ತಿ. ಆಂಡ ಮೂಲ ಸೆಲೆಟ್ಟು ಪುಟ್ಟು ಬತ್ತನಂಚಿನ ಕಡಿಮೆ ಆವಡಿತ್ತಿನತ್ತವು. ಇಂಚಿನ ಆಧುನಿಕ ಶಿಕ್ಷಣ ಆಧುನಿಕ ವೈಭೋಗದ ನಡುಟು ಒಂದು ಮತ್ತ ದುಂಬುದಕ್ಕ ಮತ್ತೊಂದು ಬತ್ತ ನಾವು ಕಡಿಮೆ ಆವಡಿತ್ತಿನತ್ತ ದಾಯಿ ಕಡಿಮೆ ಆಯ್ತು ಅವು ದಾನಿ.
ಕ್ಷೇತ್ರದ ಮಿತ್ತೆ ಭಕ್ತನಿದೆ, ಧರ್ಮದರ್ಶಿನ ಮಿತ್ತೆ ಮೋಗ್ಯನದೆ ಇನ್ನಿತ ಈ ಪೊರ್ಲ ಕಂಠದ ಅಲಿಸದ ಒಟ್ಟುಗು ಈ ಒಂಜಿ ಗೌರವಾರ್ಪಣೆ ಸ್ವೀಕಾರ ಮಂತದಲ್ಲಿದೆ ಶ್ರೀ ರಾಜೇಶ್ ನಾಯ್ಕ ಇಳಿಪಾಡಿ ಗೊತ್ತು.
ಜಗದಂಬಿಕೆ ದೇವಿ ಪರಮೇಶ್ವರಿ, ಬಾಚಕೆರೆ ಕ್ಷೇತ್ರ.
ಈ ಒಂಜಿ ಮಹಾಮಲ್ಲ ಕಾರ್ಯ ಇನ್ನಿಕ್ಕೆ ನಂಗೆ ಮಾತ ತೋಜಿದ್ ಬರನುಂಡು. ಅಂಚನೆ ಮಾತ ದೇಜಪ್ಪೇರು ದೇವಸ್ಥಾನ ಕಟ್ಟಿರು ನನ್ನ ನಡಪೋಯರು ಬನ್ನ ಪ್ರಶ್ನೆ ಆಯ್ತು. ನಮ್ಮ ಮಾತ ಈ ಭಾಗದ ಭಕ್ತರಿಗೆ ಒಂದು ಕೊರ್ತಿನ ಅಂಚಿನ ಒಂಜಿ ದೇವಸ್ಥಾನ ಅಂತ ಬಂದ್ಬಿಡ ಈ ಊರಿಗೆ ಒಂಜಿ ದೇವಸ್ಥಾನ ದೇಜಪ್ಪೇರು ದೇವಸ್ಥಾನ ಅಂತ ಒಂದು ಆ ದೇವಸ್ಥಾನ ನನಾತ್ ಈ ಕ್ಷೇತ್ರ ಅಭಿವೃದ್ಧಿ ಮಲ್ಪಿಟ್ಟು ಮಾತ ನಮ್ಮ ಕೈ ಜೋಡಿಸಾಗ ಈ ಸಂದರ್ಭ ಪನೊಂದು ಯಾರಿನಿ ನಿಜವಾದ ಬರ್ನಾಗ ಇನಿ ಬರ್ಪುಜಿಂದ ಪಂಡಿತ್ತೆ ಲೇಟ್ ಇತ್ತು ನಾನು ಬ್ಯಾಂಗ್ಳೂರ್ದು ಬೊಕ್ಕ ಈ ಫಂಕ್ಷನ್ಗೋಸ್ಕರ ಎಲ್ಲ ದೇವರು ಕೊರಿಯರ್ ಖಂಡಿತ ಬದಲ ಎಡ್ಡೆಡು ಈ ಕ್ಷೇತ್ರ ನನಾತ್ ಬೆಳಗಡೆ ಪಟ್ಟದು ಆಚಿಸೊಂದು ಅವಕಾಶಕ್ಕೆ ವಂದಿಸೋದು ಮಾತಾಡ ಮುಗಿತೊಂದಿಲ್ಲ. ಜೈ ಹಿಂದ್.
ಪೊರ್ಲ ಪಾತ್ರದ ನುಡಿ ಸೆಸನ್ ಕೊರ್ವಂಚಿತನ ಶ್ರೀಯುತ ರಾಜೇಶ್ ನಾಯ್ಕ ಪಡಿಗೊತ್ತು ಮೇರೆಗೆ ದಿಂಜು ಬಿಡಲ್ದ ಮೋಕೆದ ಸ್ವರ ಕೊರುತ್ತಾರೆ. ಅಂಚನೆ ಸಂಚನಾ ಪೈ ಸರಪಾಡಿ ವಿಶೇಷವಾದ ಬಾಚಕೆರೆತ್ತ ಐಸಿರಿ ಪನ್ಪಿನಂಚಿತನ ತುಳು ಭಕ್ತಿ ಸುಗಿಪು ಈ ಪೊರ್ತು ಬಿಡುಗಡೆ ಆತಡೆ. ಈ ತಂಡಗೆ ನೆಂಪುದ
ಶ್ರೀ ವಿಷ್ಣು ದೇವರೇ.
ಈ ಎಡ್ಡ ರೀತಿಯಲ್ಲಿ ಬದುಕರ ಸಾಧ್ಯ ಅಂತ ನಮ್ಮ ಹಿರಿಯ ನಕಲಿಗೆ ಗೊತ್ತಿರ್ತದೆ. ಅದಕ್ಕೋಸ್ಕರ ನಿಕ್ಕೇತು ಬದುಕರ ಹಾಕೊಂಡ ಅದೇ ಹಕ್ಕು ಪ್ರತಿಯೊಂದು ಮನುಷ್ಯರಿಗೆ ಮಾತ್ರ ಜೀವಜಂತುಗಳಿಗೆ, ಪ್ರಾಣಿಗೆ, ಪಕ್ಷಿಗಳಿಗೆ, ಕಲ್ಲಿಗೆ, ಮಣ್ಣಿಗೆ, ಚರಾಚರ ವಸ್ತುಗಳಿಗೆ ಹಿರಿಯರ ಬಂಡೆ. ಅದಕ್ಕೋಸ್ಕರ ನೀ ಮನುಷ್ಯ ಅದು ಎಂಚ ಬದುಕೊಡೊಂದು ಬಂದಾಗಲ್ಲ ಹಿರಿಯನ್ನ ತುಜಿಪಾಯಿನಿ ಕೂಡ ಮನುಷ್ಯನ್ ತುಜಿಪಾಯಿ ದೇವರನ್ನ ಕತೆ ಬಂಡಿಜೇರು. ಎಂಚ ಬದುಕೊಡೊಂದು ಬಂದಾಗ ಬಂಡೇರು ಪರೋಪಕಾರಾಯ ಫಲಂತಿ ವೃಕ್ಷ, ಪರೋಪಕಾರಾಯ ವಹಂತಿ ನದ್ಯಃ, ಪರೋಪಕಾರಾಯ ದುಹಂತಿ ಗಾವಃ, ಪರೋಪಕಾರಾರ್ಥಂ ಇದಂ ಶರೀರ.
ಕಲಿಕೆ ಕುಂಟಾಲ ಪಲ್ಕೆ ಇನ್ನಿತ ದಿನ ಚಾವಡಿದ ಬಿನ್ನೇರ್ನ ಸೇರಿಗೆದ ಒಟ್ಟುಗು ಈ ಗೌರವಾರ್ಪಣೆ ಸಂದಾವೊಂದುಲ್ಲ. ದೈವಾರಾಧನದ ಕೊಡಿಯಡಿಟ್ಟೆ ಮನಸ್ಸಿಗೆ ಸಾಂತ್ವನದ ಉಸುಲು ಕೊರ್ಪಿಣಿ ಅವು ದೈವದ ನುಡಿ. ಅಂಚಿತ್ತಿನ ಪ್ರಾಮಾಣಿಕ ದೈವದ ನುಡಿನ ಕೊರತು ದೈವದ ಚಾಕ್ರಿನ ಮಲ್ತದೆ ತುಳುನಾಡೋರ್ಮೆ ತನ್ನ ಸೇವೆನ ಕೊರ್ನಾಕಲು ಇರುವೆರೆ. ಇಂಚಿತ್ತಿನ ಹಿರಿಯಕ್ಲಿಗೆ ಈ ಪೊರ್ತು ಗೌರವದ ಮಾನಾದಿಗೆ ದುರ್ಗಾ ಪರಮೇಶ್ವರಿ ಅಪ್ಪನ ಪ್ರಸಾದದ ಒರುಟು ಈ ಗೌರವಾರ್ಪಣೆನೆ ನಿಕ್ಲೆ ಇರುವೆರಿಗ್ಲ ಸಂದಾವೊಂದುಲ್ಲ.
ಕ್ಷೇತ್ರದ ಉಳ್ಳಾಲ್ತಿಯೇ.
ಬೊಳ್ಳಿಗಿರಿ ಪುಳ್ಳಾಯನ ಉಡಲನ ಗುರಿ ಕಾಟಿ ಶ್ರೀ ವಿಷ್ಣು ದೇವರೇ ಸೋದರಿ.
ಜಗದಂಬಿಕೆ ದೇವಿ ಪರಮೇಶ್ವರಿ, ಬಾಚಕೆರೆ ಕ್ಷೇತ್ರದ ಉಳ್ಳಾಲ್ತಿಯೇ.
ಕಲಟ್ಟೆ ಮಾತರಿಗ್ಲ ಸಾಂತ್ವನ ಕಜಕಾರು ಮಾಡ.
ಶುಗು ನಕಾರ ಇತ್ತಿನಂಚಿನ ಒಂಜಿ ಸಾಮಾಜಿಕ ವ್ಯವಸ್ಥೆ ನಮ್ಮಲ್ಪ ಇತ್ತು. ನೈಟ್ ಬರೀ ಪರಿಶಿಷ್ಟ ಜಾತಿದಕ್ಲಿಂದ ಕೆಲವು ಹಿಂದುಳಿದ ವರ್ಗದಕ್ಲಿಗ್ಲ ದೇವಸ್ಥಾನ ಪ್ರವೇಶ ಇಚ್ಚಾರ. ಯಾನೆ ಟಿವಿ ಒಂಜಿ ಕಾರ್ಯಕ್ರಮ ತೂಂದಿತ್ತೆ, ಸೈಟ್ ಕೊರ್ಪುನ ಕಾರ್ಯಕ್ರಮ ಬರ್ತದೆ.
94C ಮುರನೂರು ಬರ್ತದೆ. ಅಂಚಿನ ಗ್ರಾಮಡು 10-15 ಜನ ಪಟ್ಟಾದಾರ ಗ್ರಾಮಡು 2000 2500 3000 ಜನ ಖಾತಾದಾರ ಪಟ್ಟಾದಾರ ಬೈದಾರ ಬಂಡ ಅವು ಬರ್ಸ ಬೂರ್ಲಿಕ್ಕೆ ಆಕಾಶದ ಬೂರ್ದಿನ ಎತ್ತಿ ಜವನರು ಜವನರ ಹೊಸ ಜವನ ರತ್ತು ಜವನರ ಅರ್ಥ ಮಲ್ತೊಂಡು ಆಕಾಶದ ಬೂರ್ದ ಹತ್ತು ನಿಕ್ಲೆ ಹಿರಿಯಾಕ್ಲೆ ಆಕಾಶ ತಿಕ್ಕಿನ ಹತ್ತು. ಕೆಲವು ಜವನರು ಅವು ಎಂಚಿನ ಭೂಮಿ ಅವೆನ್ನ ಅಮ್ಮ ಅಮ್ಮನ ಭೂಮಿ ಇನ್ನು ಅಮ್ಮ ಇನ್ನು ಅಮ್ಮ ಅಮ್ಮನತ್ತು ಕೆಲ ಜನಕ್ಕೆ ಮಾತ್ರ ಅಮ್ಮ ಅಮ್ಮ ತಿಕ್ಕಿನ ಭೂಮಿ ಒಂಜಿ ಗ್ರಾಮ 10-15 ಜನ ಬೊಕ ಮಾತ ಬೇತೆ ಪರೋಕ್ಷವಾದ ತಿಕ್ಕಿನಂಚಿನ ಭೂಮಿ. ಆಡ ಒಂಜಿ ಸಂತೋಷ ಉಂಡು ಇನಿ ಭೂಮಸ್ತೆ ಕಾನೂನು ಬೇತೆ ಬೇತೆ ಕಾರ್ಯಕ್ರಮಡು ಭೂಮಿಗೆ ತಿಕ್ಕಿಂಡು ಆಯೆ ಮನಿಪ್ಪಂದೆ ಕುಳ್ಳುಜಿ ಹೋ ಎಂಕ್ಲೆಗೆ ಶಕ್ತಿ ದೇವರು ಕೊಡ್ತೇವೆ. ದೇವರನ್ನ ಕೆಲಸ ಇನ್ನು ಎಂಕಲ್ ಮಲ್ಪೊಡು. ಇನ್ನು ಮಲ್ಲ ಮಲ್ಲ ಗುತ್ತು ಬರಿಕೆ ತಗಲಿ ಇಜ್ಜೇರು ಅಪಗ ಆ ಪರ್ಯಾಯವಾದ ಆ ಕೆಲಸ ಎಂಕಲ್ ಮಲ್ಪೊಡು ಬಂದು ಸ್ವೀಕಾರ ಮಲ್ತುಂದು. ಇನಿ ಪಾಪದ ಬಡ ಕುಟುಂಬದ ಜನಕ್ಕುಲು ಒಟ್ಟು ಸೇರು ಇನಿ ಜನಾಶ್ರಯಡು ದೇವಸ್ಥಾನ ನಿರ್ಮಾಣ ಒಂದು ನಮ್ಮ ಸುತ್ತಮುತ್ತ ಜನಾಶ್ರಯ ಜನಕ್ಕುಲು ಮಾತ್ರ ಸೇರು. ಗೌಡ್ರ ಪಂಡಲ್ಲಿ ಪರೋಕ್ಷವಾದ ಜನಕ್ಕುಲು ಜನಕ್ಕುಲು ನಮ್ಮ ಮಾತ್ರ ಸೇರು. ಒಂದೇ ಸಂದರ್ಭಡು ಬಲಿಷ್ಠ ವರ್ಗದಾಯ ಮಾತ್ರ ದೇವಸ್ಥಾನ ಕಟ್ಟು ಶಕ್ತಿ ಇತ್ತು. ದೇಜಪ್ಪ ಅಂಚಿನಕ್ಲು ದೇವಸ್ಥಾನ ಕಟ್ಟು ಶಕ್ತಿ ಜನ ಸಾಮಾಜಿಕ ವಂಚಿತರಾಯನ ಜನಕ್ಕಲು ಅಕ್ಲಿಗೆಲ್ಲ ಇನ್ನೊಂದು ಅವಕಾಶ ಬರ್ಪಣದ ಮೂಲಕ ಐಕ್ ಸಹಾಯ ಮಲ್ತನಕ್ಲು ಏರ್ ಬಂಡ ಸಮಾಜಡು ಗಟ್ಟಿ ವರ್ಗದಾಗ ಸಹಾಯ ಮಲ್ತಿರಿ ಇಜ್ಜಿನತ್ತು. ಇನಿ ಪರ ಊರು ಪೋಯಿನಕ್ಲು ಮೂಲು ದಾಲ ಗತಿ ಗೋತ್ರ ಇಜ್ಜಂದೆ ಪರ ಊರು ಪೋಯಿನಕ್ಲು ಮಲ್ಲ ಜನಕುಲ ಅದು ಅಕ್ಲೆಲ್ಲ ದೇವರ ಮತ್ತೆ ಭಕ್ತಿ ಬರ್ತದೆ. ಓ ಯಾನ್ ದಾಲ ಇಜ್ಜಂದೆ ಪರ ಊರು ಬರ್ತನಾಯಿ ಎನ್ನ ಊರ್ದ ದೈವ ದೇವಸ್ಥಾನ ಅವು ಅಜೀರ್ಣಾವಸ್ಥೆ ಒಂದು ಐನೇ ಅಂಕ ಜೀರ್ಣೋದ್ಧಾರ ಮಲ್ಪಡುವನ್ನ ಅಭಿಲಾಷೆಡು ಆಕಾಂಕ್ಷೆಡು ಎತೋ ಜನ ಬತ್ತು ದೇವಸ್ಥಾನದ ಕೆಲಸ
ಸಂದಾವು ನಾವು ನಮ್ಮ ಜವಾಬ್ದಾರಿಕೆ. ಆ ನಿಟ್ಟೆಡೆ ಬೊಳ್ಳಿದ ಪಾಣಿಪೀಠಕ್ಕೆ ಪೊದಿಕೆನೆ ಮಲ್ತುಕೊರ್ನಂಚಿತನ ಧರ್ಣಪ್ಪ ಬೆಳ್ತಂಗಡಿ ಮೇರೆಗೆ ಗೌರವ ಅರ್ಪಣೆ ಸಂದ ಬಂದಿಲ್ಲ.
ಋಷಿಕುಲು ಆಯ ಮಂತಿರಂಚಿನ ತಪೋಭೂಮಿದ ಈ ಒಂಜಿ ಬಾಚಕೆರದ ಮಣ್ಣಡು ಇನಿ ಅಪ್ಪೆ ಉಳ್ಳಾಲ್ತಿ ಕುಲ್ಲುನಂಚಿನ ಸ್ಥಿತಿ ಕರಿನ 29 ವರ್ಷೋಡು ಮುಗ್ಧ ಭಕ್ತಿಗೆ, ಭಾವುಕ ಭಕ್ತಿಗೆ, ಸರ್ವಸ್ವನೇ ಈರೇ ಪನ್ಪುನ ಭಕ್ತಿಡು, ಏನನ್ನು ಕಾಪುಂಡಲ ಒರ್ತುಂಡಲ ದೆಪ್ಪುಂಡಲ ಈರೇ ಪನ್ಪುನ ಆ ಏಕನಿಷ್ಠೆಡು ಆನಿಮಂತಿನಂಚಿನ ಪ್ರಾರ್ಥನೆ ಆ ಕಷ್ಟದ ದಿನ ಅವು ಈ ಅಪ್ಪೆನ ಪ್ರೇಮಗ್, ಈ ಅಪ್ಪೆನ ಒಂಜಿ ಅನುಗ್ರಹ ಪೂರ್ವಕವಾಯಿನಂಚಿನ ಧೀಮಂತಿಕದ ಧೀಶಕ್ತಿ ಬಾಚಕೆರೆಡು ಉಂಡಾಣ. ಬಾಚಕೆರೆಗ್ಲ ಮಾಣಿಲಗ್ಲ ಬರಿಯಾತ ಒಂಜಿ ಅವಿನಾಭಾವ ಸಂಬಂಧ, ರಡ್ಡು ಚರಿತ್ರೆಲ ಒಂಜೇ ಲೆಕ್ಕ. ಬಾಚಕೆರೆದ ದೇಜಪ್ಪೆರು ಕಟೀಲಿಗೆ ಪೋದು ಎಂಚ ಪ್ರಾರ್ಥನೆ ಮಂತಂದೆರ ಅಂಚೆನೆ ಪ್ರತಿ ಮಂಗಳವಾರ ಶುಕ್ರವಾರ ಕುಡ್ಲಾಡ್ದು ಡೊಂಗರ್ಕೇರಿದ ಪರಿಸ್ಥಿತಿ ನಡತೊಂದು ಪೋದು ಅವಳು ಅಧ್ಯಾತ್ಮ ಸಾಧನೆ ಮಂತದ್ದು. ಇಂದುವೆ ಕಮಲಾದೇವಿ ಪ್ರಸಾದಾಶ್ರಯನ ಒಂಜಿ ದಿನ ಪಟ ಕೊಡ್ದು ಇರೊಂಜಿ ಆಶ್ರಮವಂತದ್ದು ಕುಲ್ಲುಲೆ ಪನ್ಪುನ ಪಾತ್ರನ ಪಂಡು ಬೊಕ್ಕ ಮಾಣಿಲದ ಕುಗ್ರಾಮಗ ಬತ್ತದ ಆ ಗುಡ್ಡೆಡು ಅಪ್ಪೇನು ಆ ಫೋಟೊಂದಿದ್ದು ಭಜನೆ ಮಂತದ್ದು ಊರಿಗೂ ಸಂಸ್ಕಾರ ಕೊರ್ಪುನಂಚಿನ ಕಾರ್ಯಕ್ರಮ ಮನ್ಪುನಂಚಿನ ಆ ಕಾಲ ಸ್ಥಿತಿ ದೇಜಪ್ಪೇರು ಮೂಲ ಆರಾಧನೆ ಮಂತದ್ದು ಆ ಫೋಟೋನ್ ಪಡೆದು ಆರಾಧನೆ ಮಂತದ್ದು ಇನ್ನು ಸ್ವಕ್ಷೇತ್ರ ಮನ್ಪುನಗ ಯಾನು ಮಾಣಿಲ ಮಂತಿನಂಚಿನ ಬತ್ತಿನಂಚಿನ ವರ್ಷಲ 28 ಮಾಂಡು ಬಾಚಕೆರೆಡು ದೇಜಪ್ಪೇರು ಆರಾಧನೆ ಮಂತಿನಂಚಿನ ಕಟೀಲ್ದ ಅಪ್ಪೇನ ಪತ್ತೊಂದು ಬರ್ತದ ಆರಾಧನೆ ಮಂತದ್ದು ಕ್ಷೇತ್ರ ಮನ್ಪುನ ವರ್ಷಲ 28 ವರ್ಷ. ಇನ್ನೊಂಜಿ ಅವಿನಾಭಾವ ಸಂಬಂಧ ದೈವದ ನರ್ತನ ಸೇವೆ ಮನ್ಪುನ ಯಾನು ದೈವಾರಾಧನೆ ಭಾರಿಯಾತ್ ಸಂಶೋಧನೆ ಮಂತಿನ ಐತ ಸಂಧಿ, ಐತ ಪಾರ್ದನ, ದೈವದ ಸ್ವರೂಪ, ದೈವದ ಐತ ನಿಜವಾಯಿನಂಚಿನ ನೆಲೆ, ಐತ ನೆಲೆತ ಅರ್ಥ, ಆ ತೆಂಬರದ ಶಬ್ದದ ಜೇಂಕಾರದ ಮಹತ್ವ, ಇನಿ ನಮ್ಮ ತುಳು ಆರಾಧನೆ ಜನಪದೀಯ ಆರಾಧನೆ ರೀತಿನಂಚಿನ ಶಕ್ತಿ ಇನ್ನೇನು ಪೂರ ಯಾನು ಅವಲೋಕನ ಮಂತದ್ದು ನರ್ತನ ಮಂಪುನಂಚಿನ ದೈವದ ಸೇವೆ ಮಂತದ್ದು ಕಡೆಗೆ ದೇಜಪ್ಪೆರ್ನ ಕೈಟ್ ದೈವದ ಪ್ರಸಾದ ಕೊರ್ನಗ ನುಡಿಕಟ್ಟಡು ಕೊರ್ಪುನಂಚಿನ ಪ್ರಸಾದದ ಐತ ಶಕ್ತಿ ಐತ ಮಹತ್ವ ತುಳುನಾಡು ಏತೋ ಕಡೆಟ ಅವು ಪ್ರಜ್ವಾಲನ ಮಾನವಾದ ಏತೋ ಸಂಸಾರ ಕಷ್ಟದ ದಿನಟು ಊರುಡ್ದು ಪರವರೆಗೂ ಪೋದು ಅವಳು ಬೆನ್ನಿ ಬೆನ್ನುದು ಏತೋ ಭಂಗ ಬರ್ತದೆ ಐಟ್ ಆ ದೈವದ ಕೊಡಿಯರಿಟ್ಟು ಕೊರ್ನಂಚಿನ ಒಂಜಿ ಬೂಲ್ಯನ್ನು ಪತೊಂದು ಪೋದು ಏತೋ ಸಂಸಾರ ಉದ್ಧಾರಾತಿನ ಶಕ್ತಿ ದೇಜಪ್ಪೆರ್ನ ಕೈಟ್ ಕೊರ್ನಂಚಿನ ದೈವದ ಪ್ರಸಾದ ಬೊಕ್ಕ ನುಡಿ.
ನಮ್ಮ ಅರ್ಥ ಮಂತರು ದೇವರಿಗೆ ಜಾತಿ ಇಜ್ಜಿ, ದೇವರ ತೂಪಿನಿ ಉಲೈದ ಭಕ್ತಿ, ದೇವರ ತೂಪಿನಿ ಉಲೈದ ಮಿತ್ತಿನ ದೃಢವಾಯಿನ ಪ್ರೀತಿ. ಒಂದು ನಮ್ಮ ಹಿಂದೂ ಸಮಾಜದ ಮಲ್ಲ ಶಕ್ತಿ. ನಮ್ಮ ಹಿಂದೂ ಸಮಾಜದ ಜಾತಿ ಮತ ಪಂಥ ನನ್ನ ಸಂಘರ್ಷ ಒಂದು ಪೂರ ಅವಂದೇ ಪೂರ ಲೋಕಡು ಇತ್ತೇನೆ. ಒಂದು ದೇವತೆಯನ್ನ ಕಾಲದಲ್ಲಿ ಅವಂದೇ ಇತ್ತು. ಓಡೆಮುಟ್ಟ ಪಂಡ ಮಾಣಿಲಡು ಏನು ಸುರುಕು ಪಂಡ ವಿಷ್ಣುಮೂರ್ತಿ ದೇವಸ್ಥಾನಕ್ಕೆ ಉಪೇಕ್ಷಿತರೆಗತ್ತು ಹಿಂದುಳಿದ ವರ್ಗದಕ್ಕೆ ಪ್ರವೇಶ ಇದ್ದಾರೆ. ಬಿಲ್ಲವ ಸಮಾಜಕ್ಕೆ ಬೊಕ್ಕ ಎಂಗ್ಲ ದೇವಸ್ಥಾನ ಗ್ರಾಮ ದೇವಸ್ಥಾನದ ಪ್ರವೇಶ ಇದ್ದಾರೆ. ಅప్పుడు ಪಿದೆ ಹಿಡಿದು ತೀರ್ಥ ಪ್ರಸಾದ ಸಮೇತ ಪಿದೆ ಹಿಡಿದು ತಾರಿಗೆ ಮಿತರಂಡ ಕಟ್ಟಪಣಿಡು ತಾರಿತ್ತಂಡ ತಾರಿಡು ಯಾರನ್ನ ಮೂರ್ತಿಗೆ ಮಿತರದಿತ್ತಂಡ ಒಂದು ಬಾರಿ 20 ವರ್ಷ ತುಂಬುದ ಕತೆ. ಒಲ್ಲ ಮಿತ್ತ ವರ್ಗದಕ್ಕಲು ನಡತೊಂದು ಪೋಂಡ ಬ್ರಹ್ಮತ್ವ ಇತ್ತಿನ ನಡತೊಂದು ಪೋಂಡ ಮಿತ್ತಿತ್ತಿನ ತಾರಿಡು ಕೊಡಿಟಿತ್ತಿನ ಎಂಚಿನ ಕೆಲಸ ಮಾಡ್ತಾನೆ ಜತ್ತದ ತೆತ್ತು ಜಪ್ಪೋಡು ಅಕುಲು ಪೋಯಿ ಬೊಕ್ಕ ಕೂಡ ಮಿತ್ತದ ಮಿತ್ತರು. ಇದು ಇತಿಹಾಸ ಹಿಡಿತಿನ ಯಥೋ ರೀತಿಯ ಚಾರಿತ್ರ್ಯ. ಸಂಕಷ್ಟ ಪನ್ಪುನ ಕಾಲ ಇತ್ತು. ಒಂಜಿ ಇಲ್ಲಡೆ ಬೆಂದ್ರೆ ಪೋನಾಗ ಆ ಗ್ರಾಮಡು ಮೇಯ್ತ ಕುಂಟು ದೆತ್ತದ ಬೋಡು ಜಾಲದ ಮಿತರ್ನಾಗ ಪೊಂಜೋಕಲು ಅಂಚಿನ ಪರಿಸ್ಥಿತಿ ಇತ್ತಿನ ಕಾಲ ಇತ್ತು. ಇನ್ನೇನು ಪೂರ ತೂದು ಬೇಜಾರಾದ ನಮ್ಮ ದೇಶದ ಹಳ್ಳಿ ಹಳ್ಳಿ ಗ್ರಾಮೀಣ ಪ್ರದೇಶದ ಮುಗ್ಧ ಜನಕನ ಭಕ್ತಿ ಬೊಕ ಮುಗ್ಧ ಜನಕನ ಭಾವುಕತೆ ಮುಗ್ಧ ಜನಕನ ಕರ್ಮ ಸಿದ್ಧಾಂತನ ಶುದ್ಧ ಮಂತರ ಬೋಡಾದು ಯಾನು ಕಟೀಲ್ ದಪ್ಪಡಬಹುದು ಪ್ರಾರ್ಥನೆ ಮಂತೆ. ಇಂಕ ಆಧ್ಯಾತ್ಮದ ಜೀವನ ಕೊರು, ಆಧ್ಯಾತ್ಮಕ್ಕೆ ಇಂಕ ಪ್ರೇರೇಪಣೆ ಕೊರು, ಆಧ್ಯಾತ್ಮದ ಶಕ್ತಿ ಎಂಗ ಸೇವೆ ಮಂತರ ಶಕ್ತಿ ಕೊರು. ಅವು ಇನಿ ಬೇತೆ ಬೇತೆ ಭಾಗ ಪುರ ಪನ್ಪೇರು ಸ್ವಾಮಿಲು ಪೋಯಿನವರು ಉದ್ಧಾರ ಆಪುಂಡು, ಸ್ವಾಮಿಲು ಪೋಯಿನವರು ಮಂತ್ರಾಕ್ಷತೆ ಕೊರ್ನವರು ಉದ್ಧಾರ ಆಪುಂಡು. ಅವು ನಮ್ಮ ದಾಲತ್ತು. ಎಂಗ್ಲೆ ಒಂಜಿ ಪಿರೋಡು ಒಂಜಿ ಜೋಳಿಗೆ ಪಾಡ್ದು ಮಾರು ಬಂಟ್ವಾಳ ತಾಲೂಕದ ಭಾರಿ ಲೀಲೆ ತೋಷ್ಪಾಯಿನ ನಿತ್ಯಾನಂದ ಸ್ವಾಮಿ. ಕಟೀಲ್ ದಪ್ಪೆ ಉಳ್ಳಾಲ್ತಿನೊಟ್ಟಿಗೆ ಆರ್ನೊಂಜಿ ಲೀಲಲ್ಲ, ಕಟೀಲ್ ದಪ್ಪನ ಉಳ್ಳಾಲ್ತಿನ ಲೀಲಲ್ಲ, ರಡ್ಡುಲ ಬ್ಯಾಚಕರಿದ್ದ ನಡತೊಂದೇ ಒಂಜಿ ಅವಧೂತನ ಕರ್ತವ್ಯ ಪನ್ಪುನ ನೆಲೆಟು ಎಂಕುಲು ಈ ಕರ್ಮನು ಮಂತೊಂದು ನೆಟ್ ದಾಲ್ ಯಾನ್ ಪನ್ಪುನೆಟ್ಲ ಒಂದು ಪೂರ ನಮ್ಮ ನಮ್ಮ ಪೂರ ಅಪ್ಪೆನ ಸೇವಕೆ ಪನ್ಪುನ ಮನೋಭಾವಡು ನಿಕ್ಲೆ ಗೊತ್ತುಪರೆ 5 ದಿನ ತುಂಬ ಬತ್ತಂಡ ಮೂರು ಕ್ಷೇತ್ರದ ದಾಲ ಬೇಲೆ ಆದಿತ್ತ ಪೂರ ಎಂಡ ಪನೊಂದಿತ್ತೇರು ಒಂದು ಎಲ್ಲಂಜಿ ಆಪುಣ ಸ್ವಾಮೀಜಿ, ಎಲ್ಲಂಜಿ ಆಪುಣ ಸ್ವಾಮೀಜಿ ದೇಜಪ್ಪೆಲ್ಲ ಪನೊಂದಿತ್ತೇರು. ನಾನು ಪಂಡೆ ಅಂಚಿನ ಅಪ್ಪೆ ನಮ್ಮೊಟ್ಟಿಗೆ ಉಪ್ಪುನಾಗ ದಾಯ ಆಪುಜಿ ಎಲ್ಲಂಜಿ ತೂಲೇನೆ ಕುಡು ಪಂಡಿತ್ತೆ. ಕುಡೊಂಜಿ ಸುಯೋಗ ಈ ಗ್ರಾಮಡು ನನರಡ್ಡು ದೇವಸ್ಥಾನ ಬ್ರಹ್ಮಕಲಶ ಒಂಜಿ ಎಲ್ಲಂಜಿ ವಿಷ್ಣುಮೂರ್ತಿ ದೇವಸ್ಥಾನದ ಬರ್ಪಿ ವರ್ಷ ಶರಭೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರದ ಬ್ರಹ್ಮಕಲಶ. ನಮ್ಮ ಕರ್ತವ್ಯ ಮುಗಿದೀಶ್. ಐದು ಪಕ್ಕ ಅಚ್ಚಿ ಲಕ್ಷ್ಮೀ ನರಸಿಂಹ ದೇವಸ್ಥಾನದ ಜೀರ್ಣೋದ್ಧಾರಲ್ಲ ದುಮ್ಮು ಇತ್ತೆ ಏತಾತನ ಗೊತ್ತುಜಿ, ಐಕ್ ಪೋಪುನ ಸಾಧ್ಯ ಆತಿಜಿ. ಅಂಡ ಅವಲಾಪು ಒಂದು ಪೂರ ನಮ್ಮ ಕರ್ತವ್ಯ, ಒಂದು ಪೂರ ನಮ್ಮ ಧರ್ಮ. ಇಟ್ಟು ದಾಲ ವಿಶೇಷ ದಾಲ ಇದೆ ಸ್ವಾಮಿಲು ದಾಲ ವಿಶೇಷ ಅಂತಂದ್ರೆ ಸ್ವಾಮಿಲೊಂಜಿ ಭಿಕ್ಷುಕೆ ನಟ್ಟುನೆ ಲೋಕಕ್ಕೆ ಎಡ್ಡೆ ಅವಡು, ದೇಶಕ್ಕೆ ಎಡ್ಡೆ ಅವಡು, ಪ್ರತಿಯೊಂದು ನರಮನೆಗೆ ಎಡ್ಡೆ ಅವಡು, ಪ್ರತಿಯೊಂದು ಜೀವಿಗೆ ಎಡ್ಡೆ ಅವಡು, ಪ್ರತಿಯೊಂದು ಜೀವರಾಶಿಗೆ ಎಡ್ಡೆ ಅವಡು ಪನ್ಪುನೆಕ್ ಮಾತ್ರ ಒಪ್ಪುನಿ. ಬೇತೆ ದಾಲ ಇಜ್ಜಿ ಸ್ವಾಮಿ. ಮಾಣಿಲ ಸ್ವಾಮಿ ದಾಲ ಇಜ್ಜಿ, ಬಜಿ ಕೈ ಉಪ್ಪುನಿ, ಖಾಲಿ ಕೈ. ಅಪ್ಪೆ ಮನ್ನ ದೇಜಪುರ ಎತ್ತೋ ಸರ್ತಿ ಪನ್ಪುಂಡು, ಪ್ರತಿ ಸರ್ತಿ ಆರು ಕಣ್ಣು ನೀರು ತೆತ್ತು ಸ್ವಾಮಿ ಭಕ್ತಿ ಮುಖ ಎಡ್ಡೆ ನೋಡುತ್ತಾಂಡು ಭಾರಿ ಆಂಡ್ ಪಂಡ ಎತ್ತೋ ಅನುಭವ ಅಪ್ಪನ ಲೀಲಲ್ಲ ಈ ಮಣ್ಣದ ಅಪ್ಪೆ ಎಂಚೆ ಎಂಕ್ಲೆನ್ ಗೊಬ್ಬಾಯ ಅವು ಪೂರ ಅನುಭವ ಮಂತೇನೆ. ಮುಲ್ತದ್ದು ಮಾಣಿಲ ಎಂಚ ಬೋಡು ಮಾಣಿಲ ಪೋದು ಬರ್ರೆ ಎತ್ತು ಪೋರ್ತೊಂದು ಮೂಜಿ ಸರ್ತಿ ಪೋಯ ದಿನ ಐದು ಬೊಕ್ಕ ತೊಕ್ಕೊಟ್ಟುಗು ಪೋಯ. ನನ್ನ ಮುರಣಿ ಬೆಳ್ತಂಗಡಿ ಪೋಯ ಕಾರ್ಯಕ್ರಮ ಅವಂದೇನು ಪೋಂದೇನು ಬರಂದೇನು ರಾತ್ರಿ ಕಾಂಡೆ ನಾಲ್ಕು ಕಡೆ ಪೂಜೆ ಮಂತದ್ದು ಇಡೇ ಇತ್ತು. ಪೂರ ಅಪ್ಪನ ಲೀಲೆ, ಅಪ್ಪನ ಮಹಿಮೆ ದಾದ ಶಕ್ತಿ ಇರತ್ತೆ. ನನ್ನ ಡ್ರೈವರ್ಗಳ ನಿದ್ದೆ ಇಜ್ಜಿ, ಎನ್ನೊಟ್ಟಿಗೆ ಉಪ್ಪುನಕ್ಲೆಗಳ ನಿದ್ರೆ ಇಜ್ಜಿ. ಅಂಚ ಬಂದು ಗಾಡಿ ಪೋಂದಿಲ್ಲ. ನಮ್ಮ ಯೋಚನೆ ಮಾಡ್ಬೋದು, ನಮ್ಮ ಬದುಕಿಗೆ ಒಂದು ಅಪ್ಪನ ಶಕ್ತಿ, ಅಪ್ಪನ ಲೀಲೆ ನಡತೊಂದೊಂದು ಹೊರತು ನಮ್ಮ ಏರ್ಲದಾಲ ಅಪ್ಪೆಗ್ಲ ತೊಂದರೆ ಅವನದೆ ಅಥವಾ ನಾಟಕ ಎಡ್ಡೆ ರೀತಿಯ ಬೆಳಗಡು.